ರಮೇಶ್ ಅಡುಗೆ ಮಾಸ್ಟರ್ ಕೆಲಸವನ್ನು ಮಾಡ್ತಾ ಇರುವವನು. ಆ ಊರಲ್ಲಿ ಯಾವ ಸಮಾರಂಭ ಬಂದ್ರೂ ಕೂಡ ರಮೇಶನ್ನೇ ಅಡಿಗೆ ಮಾಡಲು ಕರೀತಾ ಇದ್ರು. ರಮೇಶ್ ಅಡಿಗೆ ಅಂದ್ರೆ ಊರಲ್ಲಿ ಎಲ್ರಿಗೂ ತುಂಬಾ ಇಷ್ಟ. ಹೀಗೆ ಅಡುಗೆ ಕೆಲಸದಲ್ಲಿ ಬರುವ ಹಣದಲ್ಲಿ ತಾಯಿಯಾದ ಶಾರದಾ ಹೆಂಡತಿಯಾದ ಸರಳನನ್ನು ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ದ. ಹಾಗೆ ಇರುವ ರಮೇಶ್ ಒಂದು ದಿನ, ಅಮ್ಮ, ನಿಮ್ಗೆ ಹೊಸ ಬಟ್ಟೆ ತಂದಿದ್ದೀನಿ, ಇಲ್ ನೋಡು ಸರಳ, ನಿನಗೂ ಕೂಡ ಹೊಸ ಬಟ್ಟೆ ತಂದಿದ್ದೀನಿ, ತಗೊಳ್ಳಿ. ಇವಾಗ ಯಾಕೋ ಹೊಸ ಬಟ್ಟೆ ತಂದಿದೀಯಾ? ಹಬ್ಬಕ್ಕೆ ಮಾತ್ರ ಹೊಸ ಬಟ್ಟೆ ತಗೊಂಡ್ರೆ ಸಾಕಾಗ್ದಾ? ವಾರ ವಾರ ಹೊಸ ಬಟ್ಟೆ ತಗೊಂಡ್ ಬರ್ಬೇಕಾ? ಹೌದು ರೀ, ಯಾಕೆ ರೀ ಸುಮ್ನೆ ಹಣನ ಖರ್ಚು ಮಾಡ್ತಾ ಇದ್ದೀರಾ? ಮೊದ್ಲೇ ನಾವು ಸ್ವಲ್ಪ ಕಷ್ಟದಲ್ಲಿದ್ದೀವಿ, ಹಾಗಿರುವಾಗ ಆ ಹಣವನ್ನು ನಾವು ಕೂಡಿಡ್ಬೋದಲ್ವಾ? ಹೌದು ಕಣೋ, ಸರಳ ಹೇಳೋದ್ ಕೂಡ ನಿಜ ತಾನೇ. ನೀನು ಎಷ್ಟು ಸಂಪಾದನೆ ಮಾಡ್ಕೊಂಬಂದ್ ಕೊಟ್ರು ಹಣ ಉಳಿತಾನೇ ಇಲ್ಲ, ನೀನ್ ತೆಗ್ದಿಡೋದು ಮತ್ತೆ ಖರ್ಚಾಗ್ತಿದೆ. ನಾನು ಏನಮ್ಮ ಮಾಡೋದು, ಪ್ರತಿದಿನ ಕೆಲ್ಸ ಮಾಡ್ತೀನಿ, ಆದ್ರೆ ಮಾಡುವ ಕೆಲ್ಸಕ್ಕೆ ತಕ್ಕ ಪ್ರತಿಫಲ ಮಾತ್ರ ಸಿಗ್ತಿಲ್ಲ. ಇವಾಗ ಎಲ್ಲ ಕಡೆ ಶುಭ ಕಾರ್ಯಗಳು ನಡೀತಾ ಇದೆ, ಅಡಿಗೆ ಮಾಡ್ಲಿಕ್ಕೆ ನನ್ನನ್ನೇ ಕರಿತಾ ಇದ್ದಾರೆ. ಒಂದೆರಡು ದಿನ ರೆಸ್ಟ್ ಮಾಡೋಣ ಅಂದ್ರೆ ನನಗೆ ಪುರ್ಸತ್ತೇ ಇಲ್ಲಮ್ಮ. ನಾವು ಒಂದ್ಸಲ ವಿಜಯವಾಡಕ್ಕೆ ಹೋಗಿ ಕನಕದುರ್ಗ ತಾಯಿನ ದರ್ಶನ ಮಾಡಿ ಬರೋಣ ರೀ. ನಾನು ತುಂಬಾ ದಿನದಿಂದ ಹೇಳ್ತಾ ಇದ್ದೀನಿ, ಹಾಗೆ ಹೋಗಿ ಬಂದ್ರೆ ನಮ್ಮ ಮನೆಯ ಕಷ್ಟ ಎಲ್ಲ ತೀರುತ್ತೆ ಕಣ್ರಿ. ಸೊಸೆ ಹೇಳೋದ್ ಕೂಡ ನಿಜಪ್ಪ. ನಮ್ಮ ಕುಟುಂಬದವರೆಲ್ಲ ಸೇರಿ ದೇವಸ್ಥಾನಗಳಿಗೆ ಹೋಗಿ ತುಂಬಾನೇ ದಿನಗಳಾಯಿತು. ನಾವೆಲ್ಲರೂ ಒಮ್ಮೆ ಕನಕದುರ್ಗ ತಾಯಿನ ಹೋಗಿ ದರ್ಶನ ಮಾಡಿ ಬಂದ್ರೆ ನಮ್ಮ ಕಷ್ಟಗಳೆಲ್ಲ ತೀರ್ಬೋದು. ಸರಿಯಮ್ಮ, ಒಂದು ವಾರ ತಡ್ಕೊಂಡಿರಿ, ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ನಮ್ಗೆ ದುಡ್ಡು ಬೇಕಲ್ವಾ? ಈ ಒಂದು ವಾರ ನಾನು ಕೆಲಸ ಮಾಡಿದ್ರೆ ನನ್ನ ಕೈಗೆ ಹಣ ಬರುತ್ತೆ. ಹಾಗೆ ಹೇಳಿ ರಮೇಶ್ ಕೆಲ್ಸಕ್ಕೆ ಹೋದ. ಹೀಗೆ ಒಂದು ವಾರ ಕಷ್ಟಪಟ್ಟು ಕೆಲಸ ಮಾಡಿ ಆ ಹಣವನ್ನು ತೆಗೆದುಕೊಂಡು ಬಂದು ಶಾರದಮ್ಮನ ಬಳಿ ಕೊಟ್ಟ. ಅಮ್ಮ, ಪ್ರಯಾಣಕ್ಕೆ ಹಣ ಕೂಡ ರೆಡಿಯಾಗಿದೆ. ಎರಡು ದಿನ ನಾನು ರಜೆ ಮಾಡಿದ್ದೀನಿ, ಹೋಗಿ ಬಂದು ಬಿಡೋಣ. ಬಟ್ಟೆ ಎಲ್ಲ ತೆಗ್ದಿಡ್ತೀನಿ. ಅಮ್ಮ ಸರಳ, ನಾವು ಟ್ರೈನಲ್ಲಿ ತಾನೇ ಹೋಗೋದು? ಹೌದತ್ತೆ, ಟ್ರೈನಲ್ಲಿ ಹೋದ್ರೇನೆ ಪ್ರಯಾಣ ಚೆನ್ನಾಗಿರುತ್ತೆ. ಹಾಗಾದ್ರೆ ಟ್ರೈನಲ್ಲಿ ತಿನ್ನಕ್ಕೆ ಏನಾದರೂ ತಗೊಳ್ತಾ ಇದ್ದೀಯಾ? ಅದು ಕೂಡ ಮಾಡಿ ರೆಡಿಯಾಗಿ ಇಟ್ಟಿದ್ದೀನತ್ತೆ, ಎಲ್ಲಾನೂ ರೆಡಿಯಾಗಿದೆ. ಹೀಗೆ ರಮೇಶ್, ಶಾರದಾ, ಸರಳ ಮೂರ್ ಜನ ವಿಜಯವಾಡಕ್ಕೆ ಹೊರಟ್ರು. ಟ್ರೈನ್ ಪ್ರಯಾಣ ತುಂಬಾನೇ ಚೆನ್ನಾಗಿತ್ತು. ಹೀಗೆ ಈ ಮೂವರು ಸಂತೋಷದಿಂದ ಹೊರಟ್ರು. ಯಾವಾಗಲೂ ಅಡುಗೆ ಕೆಲಸ ಮಾಡಿ ಮಾಡಿ ಆಯಾಸವಾಗಿದ್ದ ರಮೇಶ್ ಎಲ್ಲರನ್ನೂ ನಗಿಸುತ್ತಾ ಪ್ರಯಾಣವನ್ನು ಮಾಡ್ತಾ ಇದ್ದ. ಆಹಾ, ನಾವೆಲ್ಲ ಇಷ್ಟು ಚೆನ್ನಾಗಿ ನಗುತ್ತಾ ಹೋಗಿ ಎಷ್ಟು ದಿನ ಆಯ್ತು ಕಣೋ. ನೀನ್ ಬೆಳಿಗ್ಗೆ ಹೋದ್ರೆ ಸಂಜೆ ಬರ್ತೀಯಾ? ನಿನಗೋಸ್ಕರ ನಿನ್ನ ಹೆಂಡ್ತಿ ಕಾಯ್ತಾನೆ ಇರ್ತಾಳೆ. ನೀವಿಬ್ರು ಸೇರಿ ಯಾವಾಗ ಊಟ ಮಾಡ್ತೀರಾ ಅಂತ ನಿಮ್ಗೋಸ್ಕರ ನಾನು ಕಾಯ್ತಾನೇ ಇರ್ತೀನಿ. ಎಷ್ಟೋ ದಿನಗಳ ನಂತರ ಹೀಗೆ ನಾವು ಸಂತೋಷವಾಗಿ ಹೊರಟಿರೋದು. ಅದಕ್ಕೆ ಅತ್ತೆ, ತುಂಬಾ ದೊಡ್ಡವರು ಹೇಳ್ತಾ ಇರ್ತಾರೆ, ಪ್ರಯಾಣ ಮಾಡೋದು ತುಂಬಾ ಒಳ್ಳೇದು ಅಂತ. ಪ್ರಯಾಣ ಮಾಡುವಾಗ ಎಲ್ಲರೂ ಸಂತೋಷದಿಂದ ಕಾಲ ಕಳೀತಾರಂತೆ. ತುಂಬಾ ಚೆನ್ನಾಗಿ ಹೇಳ್ದೆಮ್ಮ.
ಹೀಗೆ ಈ ಮೂವರು ಮಾತಾಡ್ತಾ ಇರುವಾಗ ಅಲ್ಲಿ ಇಡ್ಲಿ ವಡೆ ಮಾರುವಂತಹ ರಂಗಯ್ಯ ಟ್ರೈನೊಳಗೆ ಬಂದ. ಇಡ್ಲಿ ವಡೆ, ಇಡ್ಲಿ ವಡೆ ಕೇವಲ ಇಪ್ಪತ್ತು ರೂಪಾಯಿ ಮಾತ್ರ. ಬಿಸಿ ಬಿಸಿ ಇಡ್ಲಿ ವಡೆ ಕೇವಲ ಇಪ್ಪತ್ತು ರೂಪಾಯಿ ಮಾತ್ರ. ಅಮ್ಮ ಬೇಕಾ ಇಡ್ಲಿ ವಡೆ, ಇಡ್ಲಿ ವಡೆ? ಅರೆ ಏನಯ್ಯ ನೀನು ಟ್ರೈನಲ್ಲಿ ಹೀಗೆ ವ್ಯಾಪಾರ ಮಾಡ್ತಾರಾ? ಪ್ರಯಾಣ ಮಾಡೋರು ತಿನ್ಬೇಕಲ್ವಮ್ಮ, ಇದು ಮಾತ್ರ ಅಲ್ಲ, ಇನ್ನೂ ತುಂಬಾ ಮಾರ್ತಾರೆ. ಇದ್ರಲ್ಲಿ ನಿಮ್ಗೆ ಎಷ್ಟು ಹಣ ಲಾಭ ಬರುತ್ತೆ ಕಣ್ರಿ? ನಾನು ಬೆಳಿಗ್ಗೆಯಿಂದ ಸಂಜೆ ತನಕ ವ್ಯಾಪಾರ ಮಾಡೋದಿಲ್ಲ, ಕೇವಲ ಒಂದೇ ಸಮಯ ಮಾತ್ರ ವ್ಯಾಪಾರ ಮಾಡೋದು. ನಾನು ಹೀಗೆ ಒಂದು ಸಲ ವ್ಯಾಪಾರ ಮಾಡಿದ್ರೆ ಎರಡರಿಂದ ಮೂರು ಸಾವಿರ ರೂಪಾಯಿ ಸಿಗುತ್ತೆ. ಅಷ್ಟು ಹಣ ಬರುತ್ತಾ? ಹೌದು, ಮಿಕ್ಕಿರುವ ಸಮಯದಲ್ಲಿ ಏನ್ ಮಾಡ್ತೀರಾ? ಹೀಗೆ ದಿನದಲ್ಲಿ ಸ್ವಲ್ಪ ಸಮಯ ಕಷ್ಟಪಟ್ರೆ ಉಳಿದ ಸಮಯದಲ್ಲಿ ನನ್ನ ಕುಟುಂಬದವರ ಜೊತೆ ಸೇರಿ ಸಂತೋಷವಾಗಿರ್ತೀನಿ. ಜೀವನ ಇರೋದೇ ಸ್ವಲ್ಪ ದಿನ ತಾನೇ. ಎಷ್ಟು ಸಂಪಾದನೆ ಮಾಡಿದ್ರೂ ಏನ್ ಪ್ರಯೋಜನ? ಕುಟುಂಬದ ಜೊತೆ ಇರಬೇಕು, ಅದೇ ತಾನೇ ಮುಖ್ಯ. ತುಂಬಾ ಚೆನ್ನಾಗಿ ಹೇಳಿದ್ರಿ ರಂಗ. ನಾನ್ ಕೂಡ ಅಡಿಗೆ ಕೆಲಸನೇ ಮಾಡ್ತಾ ಇರೋದು. ಪ್ರತಿದಿನ ಶುಭ ಕಾರ್ಯಕ್ಕೆ ಹೋಗಿ ಅಡಿಗೆ ಮಾಡಿ ಕೊಡ್ತೀನಿ. ಒಂದು ವೇಳೆ ಅವತ್ತು ಶುಭ ಕಾರ್ಯ ಇಲ್ಲದಿದ್ರೆ ಆ ದಿನ ಮನೆಯಲ್ಲೇ ಇರ್ತೀನಿ. ಇಲ್ಲಿ ನೋಡಿಯಪ್ಪ, ನಿಮ್ನ ನೋಡ್ಬೇಕಂದ್ರೆ ನನ್ನ ರೀತಿ ನೀವು ಕೂಡ ಕಷ್ಟಪಡುವ ಒಂದು ಜೀವ ರೀತಿ ಕಾಣ್ತಾ ಇದ್ದೀರಾ. ಅದಕ್ಕೋಸ್ಕರ ನಾನು ನಿಮಗೆ ಒಂದು ಸಲಹೆ ಕೊಡ್ತೀನಿ. ನೀವು ಪ್ರತಿದಿನ ಹೊರಗಡೆ ಹೋಗಿ ಸಂಪಾದನೆ ಮಾಡಲಿಕ್ಕೆ ಹೀಗೆ ನನ್ನ ಹಾಗೆ ಟ್ರೈನಲ್ಲಿ ವ್ಯಾಪಾರ ಮಾಡ್ಬೋದು. ಹಾಗೆ ಮಾಡಿದ್ರೆ ನಿಮಗೆ ಐದರಿಂದ ಆರು ಸಾವಿರ ರೂಪಾಯಿ ಸಂಪಾದನೆ ಮಾಡ್ಬೋದು. ಹಾಗೆ ಹೇಳಿ ರಂಗ ಅಲ್ಲಿಂದ ಹೊರಟೋದ. ರಂಗನ ಮಾತು ಸರಳ ಶಾರದಾ ರಮೇಶಿಗೆ ಕೂಡ ತುಂಬಾನೇ ಇಷ್ಟವಾಯಿತು. ಅಪ್ಪ ರಮೇಶ, ಅವನ್ ತುಂಬ ಚೆನ್ನಾಗಿ ಹೇಳ್ದ ಅಲ್ವಾ? ಹೌದಮ್ಮ, ತುಂಬ ಚೆನ್ನಾಗಿ ಹೇಳಿದ್ರು. ಆದ್ರೆ ನಾನು ಈ ರೀತಿ ಕೆಲಸ ಮಾಡಿದ್ರೆ ನನ್ನನ್ನೇ ನಂಬಿಕೊಂಡಿರುವವರಿಗೆ ತುಂಬ ಕಷ್ಟ ಆಗುತ್ತೆ. ಆಮೇಲೆ ನನಗೆ ಕೆಟ್ಟ ಹೆಸರು. ಯಾಕೆ ರೀ ಕೆಟ್ಟ ಹೆಸರು ಬರುತ್ತೆ? ಈ ಸುತ್ತಮುತ್ತಲಿನ ಊರಿನ ಜನರಿಗೆ ನನ್ನ ಅಡಿಗೆ ಅಂದ್ರೆ ತುಂಬ ಇಷ್ಟ. ಯಾರೂ ಕೂಡ ಹೊರಗಿನಿಂದ ಮಾಸ್ಟರ್ನ ಕರ್ಕೊಂಬರೋದಿಲ್ಲ, ಎಲ್ಲರೂ ನನ್ನನ್ನೇ ಕರೆಯುತ್ತಾರೆ. ಇವಾಗ ನಾನ್ ಬರೋದಿಲ್ಲ ಅಂದ್ರೆ ಎಲ್ಲರೂ ಬೇಜಾರ್ ಮಾಡ್ಕೋತಾರೆ. ಅದು ಮಾತ್ರ ಅಲ್ಲದೆ ನನ್ನ ತುಂಬಾನೇ ಬೈಕೋತಾರೆ, ಕೆಟ್ಟ ಹೆಸರು ಬರುತ್ತೆ. ಹೌದಪ್ಪ, ನೀನ್ ಹೇಳೋದ್ ಕೂಡ ನಿಜಾನೇ. ಹಣಕ್ಕೋಸ್ಕರ ಸಂಪಾದನೆ ಮಾಡಕ್ಕೆ ಹೋಗ್ಬಿಟ್ರು ಅಂತ ತುಂಬಾ ಕೇವಲವಾಗಿ ಕೆಟ್ಟ ಕೆಟ್ಟ ಮಾತಿನಿಂದ ಬೈತಾರೆ. ಇವಾಗ ನಾನೇನಮ್ಮ ಮಾಡೋದು? ನೀವೇ ಏನಾದ್ರೂ ಸಲಹೆ ಕೊಡಿ. ಮೊದ್ಲು ಈ ವಿಷಯದ ಬಗ್ಗೆ ಟ್ರೈನಲ್ಲಿ ಮಾತಾಡೋದು ಬೇಡ. ಮೊದ್ಲು ಕನಕದುರ್ಗ ದೇವಸ್ಥಾನಕ್ಕೆ ಹೋಗಿ ಆ ತಾಯಿಯ ದರ್ಶನ ಮಾಡಿದ್ಮೇಲೆ ಆ ನಂತರ ಮನೆಗೆ ಬಂದು ಮಾತಾಡೋಣ. ಹೌದತ್ತೆ? ಸರಿಯಮ್ಮ. ಹೀಗೆ ಮೂವರು ಸಂತೋಷದಿಂದ ದೇವರ ದರ್ಶನವನ್ನು ಮಾಡಿ ಮನೆಗೆ ಬಂದು ತಲುಪಿದ್ರು. ಮನೆಗೆ ಬಂದ ನಂತರ ಶಾರದಮ್ಮ ಅವರಿಬ್ಬರ ಬಳಿ ತಮ್ಮ ಅಭಿಪ್ರಾಯವನ್ನು ಹೇಳಿಕೊಂಡ್ರು. ನಾನು ತುಂಬಾ ಚೆನ್ನಾಗಿ ಆಲೋಚನೆ ಮಾಡಿ ಒಂದು ತೀರ್ಮಾನ ತಗೊಂಡಿದ್ದೀನಿ. ಅಪ್ಪ ರಮೇಶ್, ನಿನಗೆ ಯಾವ ಕಷ್ಟ ಬರದ ಹಾಗೆ ಒಂದು ಐಡಿಯಾ ಮಾಡಿದ್ದೀನಿ. ಏನಮ್ಮ ಅದು?
ನೀನು ನಿನ್ ಕೆಲ್ಸಕ್ಕೆ ಹೋಗ್ಬೋದಪ್ಪ, ಶುಭ ಕಾರ್ಯದ ಕೆಲ್ಸಕ್ಕೆ ಹೋಗಕ್ಕಾಗಲ್ಲ ಅಂತ ಹೇಳ್ಬಾರ್ದು. ನೀನು ಹೋಗಕ್ಕೆ ಮುಂಚೆ ನಾನು ಕೇಳುವ ಅಡಿಗೆಯನ್ನು ಮಾಡಿಕೊಟ್ಟು ಹೋಗ್ಬೇಕು. ಸರಿಯಮ್ಮ, ಹಾಗೇ ಆಗ್ಲಿ. ನೀವು ಕೇಳುವ ಅಡಿಗೆಯನ್ನು ಒಂದು ಕ್ಷಣದಲ್ಲಿ ಮಾಡ್ಕೊಡ್ತೀನಿ. ಆವಾಗ ಅದನ್ನ ನಾವ್ ಏನತ್ತೆ ಮಾಡೋದು? ಆ ಅಡಿಗೆ ಎಲ್ಲ ವೇಸ್ಟ್ ಆಗುತ್ತೆ ಅಲ್ವಾ? ವೇಸ್ಟ್ ಆಗೋದಿಲ್ಲಮ್ಮ, ಯಾಕೆ ಅಂದ್ರೆ ನಾವಿಬ್ರು ತಾನೇ ಟ್ರೈನಲ್ಲಿ ಅದನ್ನ ಮಾರಾಟ ಮಾಡೋದು. ಏನಮ್ಮ ನೀವೇಳೋದು, ನೀವಿಬ್ರು ಹೋಗಿ ಟ್ರೈನಲ್ಲಿ ವ್ಯಾಪಾರ ಮಾಡ್ತೀರಾ? ಹೌದಪ್ಪ, ನಾವಿಬ್ರು ಕೆಲ್ಸ ಆದ್ಮೇಲೆ ಮನೇಲಿ ಸುಮ್ನೆ ತಾನೇ ಕೂರ್ತಾ ಇದ್ದೀವಿ. ಹೀಗೆ ನಾವಿಬ್ರು ಹೋಗಿ ಹಣ ಸಂಪಾದನೆ ಮಾಡಿದ್ರೆ ಹಾಗೆ ಹೀಗೆ ಅಂತ ಏನಾದ್ರೂ ಒಂದ್ ಖರ್ಚಿಗೆ ಆಗುತ್ತೆ. ಆಮೇಲೆ ನಾವು ಕೂಡ ಸಂತೋಷವಾಗಿರ್ಬೋದಲ್ವಾ? ಏನಮ್ಮ ಸರಳ, ಏನ್ ಹೇಳ್ತಿದ್ದೀಯಾ? ಹಿಂದೆ ಮುಂದೆ ಯೋಚನೆ ಮಾಡಿ ಮುಚ್ಚುಮರೆ ಇಲ್ದೆ ಹೇಳು. ನನಗೂ ಕೂಡ ಇಷ್ಟನೇ ಅತ್ತೆ. ನಾಳೆ ನಾವು ಕೂಡ ಹಣ ಸಂಪಾದನೆ ಮಾಡಿ ಕೂಡಿಟ್ರೆ ನಮಗೆ ಮುಂದೆ ಏನಾದ್ರೂ ಖರ್ಚಿಗೆ ಆಗುತ್ತೆ ಅಲ್ವಾ? ನೀವಿಬ್ರು ಒಂದು ತೀರ್ಮಾನಕ್ಕೆ ಬಂದ್ಮೇಲೆ ನಾನ್ ಮಾತ್ರ ಯಾಕಮ್ಮ ಬೇಡ ಅಂತ ಹೇಳ್ತೀನಿ. ನಾಳೆಯಿಂದನೇ ನಾನು ಇಡ್ಲಿ ವಡೆ ಎಲ್ಲ ಮಾಡಿಕೊಟ್ಟೋಗ್ತೀನಿ. ಅಯ್ಯೋ ಅದಲ್ಲಪ್ಪ ಮಾಡ್ಬೇಕಾಗಿದ್ದು, ಇನ್ನು ಬೇರೇನಮ್ಮ ಮಾಡ್ಬೇಕು? ನಾವು chicken paratha ಮಾಡಿ ವ್ಯಾಪಾರ ಮಾಡೋಣಪ್ಪ. ಯಾಕಂದ್ರೆ ಅವತ್ತು ರಂಗನ ಗಮನಿಸ್ದ ನೀನು? ಅಮ್ಮ, ನಾನು ಅವರನ್ನು ಅಷ್ಟು ಚೆನ್ನಾಗಿ ಗಮನಿಸ್ಲಿಲ್ಲ. ಅವರು ನನಗೆ ಹಾಗೆ ಹೇಳಿದ್ಮೇಲೆ ಅವರು ಹೇಳಿದ ಬಗ್ಗೆನೇ ಆಲೋಚನೆ ಮಾಡ್ತಿದ್ದೆ. ನಾನು ಅವ್ರನ್ನೇ ಗಮನಿಸ್ತಾ ಇದ್ದೆ. ಅವರು ಇಡ್ಲಿ ವಡೆ ಮಾರುವಾಗ ಕೆಲವರು chicken ಇದೆಯಾ ಅಂತ ಕೇಳಿದ್ರು, ಇನ್ನು ಕೆಲವರು ಪೊರೋಟ ಇದೆಯಾ ಅಂತ ನನ್ ಮುಂದೆನೇ ಕೇಳಿದ್ರಪ್ಪ. ಟ್ರೈನಲ್ಲಿ ಜನರು ಅದನ್ನೆಲ್ಲ ತಿಂತಾರೆ, ನಾವು ಅದನ್ನೇ ಮಾಡಿ ವ್ಯಾಪಾರ ಮಾಡಿದ್ರೆ ನಮ್ಗೆ ಒಳ್ಳೆ ಲಾಭ ಬರುತ್ತೆ. ಆಹಾ ಅತ್ತೆ, ನೀವು ಸೂಪರ್, ತುಂಬಾ ಚೆನ್ನಾಗಿ ಆಲೋಚನೆ ಮಾಡಿದ್ದೀರಾ. ಹಾಗಾದ್ರೆ ಪ್ರತಿದಿನ ನಾನೇ ಅಂಗಡಿಗೆ ಹೋಗಿ chicken ತರ್ತೀನಿ. ಪರೋಟಾನ ನಾನು ಪ್ರತಿದಿನ ಮಾಡ್ತೀನಿ, ನೀನು ಚಿಕನ್ನ ಮಾಡ್ಕೊಟ್ಟು ಆಮೇಲೆ ಕೆಲ್ಸಕ್ಕೆ ಹೊರಡು. ಸರಿಯಮ್ಮ. ಹೀಗೆ ಮೂವರು ಒಂದು ತೀರ್ಮಾನ ಮಾಡಿ ಆನಂತರ ರಮೇಶ್ chicken ಸಾರ್ನ ಮಾಡ್ತಾ ಇದ್ದ, ಶಾರದಮ್ಮ ಪರೋಟಾನ ಮಾಡ್ತಾ ಇದ್ರು, ಸೊಸೆ ಅದನ್ನು ಪ್ಯಾಕ್ ಮಾಡ್ತಾ ಇದ್ಲು. ಹೀಗೆ ಅವರಿಬ್ಬರು ಟ್ರೈನ್ನಲ್ಲಿ chicken ಪರೋಟವನ್ನು ಮಾರಾಟ ಮಾಡ್ತಾ ಇದ್ರು. ಇದರಿಂದ ಅವರಿಗೆ ತುಂಬಾ ಲಾಭ ಬಂತು. ಹೀಗೆ ದಿನದಿಂದ ದಿನಕ್ಕೆ ಅವರಿಗೆ ಗಿರಾಕಿಗಳು ಜಾಸ್ತಿಯಾಗಿ ಹಣ ಕೂಡ ತುಂಬಾ ಬರ್ತಿತ್ತು. ಇದರಿಂದ ಅವರು ತುಂಬಾ ಲಾಭ ಸಂಪಾದನೆ ಮಾಡಿದ್ರು. ನೋಡಿದ್ರ ಅತ್ತೆ, ನಿಮ್ ಮಗನ ಸಂಪಾದನೆಕ್ಕಿಂತ ಇವತ್ ನಮಗೇನೆ ಜಾಸ್ತಿ ಸಂಪಾದನೆ ಆಗಿರೋದು. ಹೌದಮ್ಮ, ಆದ್ರೆ ಇದ್ನೆಲ್ಲ ಅವನ್ ಮಾಡಿಕೊಡೋದ್ರಿಂದ ತಾನೇ ನಮಗೂ ಹಣ ಬಂದಿದ್ದು. ಒಂದ್ ಕೆಲ್ಸ ಮಾಡೋಣ, ಈ ಹಣನ ಬ್ಯಾಂಕಲ್ಲಿ ಹಾಕೋಣ. ನಿನ್ನ ಗಂಡ ತರುವ ಹಣವನ್ನು ಮಾತ್ರ ನಾವು ಖರ್ಚು ಮಾಡೋಣ, ಈ ಹಣವನ್ನು ಬ್ಯಾಂಕಲ್ಲಿ ಹಾಕೋಣ. ಆಗ ನಮಗೆ ಬ್ಯಾಂಕಲ್ಲಿ ಹಣ ಕೂಡ ಹಾಗೆ ಜಾಸ್ತಿ ಇರುತ್ತೆ. ಹೀಗೆ ಶಾರದಮ್ಮ ಸರಳ ಟ್ರೈನ್ನಲ್ಲಿ chicken paratha ವ್ಯಾಪಾರ ಮಾಡಿ ಹಣವನ್ನು ಸಂಪಾದನೆ ಮಾಡಿದ್ರು. ರಮೇಶ್ ಅವನ ಕೆಲಸವನ್ನು ಮಾಡಿಕೊಂಡು ತಾಯಿ ಹೆಂಡತಿಗೆ ಸಹಾಯ ಮಾಡ್ತಾ ಇದ್ದ. ಹೀಗೆ ದಿನಗಳು ಕಳೆಯಿತು. ಹೀಗೆ ಸಣ್ಣದಾಗಿದ್ದ ಮನೆ ದೊಡ್ಡದಾಯಿತು. ಕಾರು ಬಂಗ್ಲಾ ಅಂತ ತಗೊಂಡ್ರು. ಕೂಡಿಟ್ಟ ಹಣದಲ್ಲಿ ರಮೇಶ್ ಹೆಸರಲ್ಲಿ ಒಂದು ದೊಡ್ಡ ಹೋಟೆಲ್ ಅನ್ನು ಆರಂಭಿಸಿದ್ರು. ಅಮ್ಮ, ಪ್ರತಿಯೊಂದು ಗಂಡಿನ ಹಿಂದೆ ಒಂದು ಹೆಣ್ಣಿನ ಸಾಹಸ ಇದೆ ಅಂತ ಹೇಳ್ತಾರೆ. ಅದನ್ನ ನಾನು ಇವತ್ತೇ ಅರ್ಥ ಮಾಡ್ಕೊಂಡೆ. ನನ್ನ ವಿಜಯದ ಹಿಂದೆ ನೀವಿಬ್ರು ಇದ್ದೀರಾ.
ಇಲ್ ನೋಡಪ್ಪ, ಕಷ್ಟಪಡದೆ ಯಾವುದೂ ಬರೋದಿಲ್ಲ. ಕಷ್ಟವನ್ನು ನಂಬಿರುವವರಿಗೆ ಯಾವಾಗ್ಲೂ ಒಳ್ಳೇದೇ ಆಗುತ್ತೆ. ನೀನು ಕಷ್ಟಪಟ್ಟಿದೀಯಾ, ಅದಕ್ಕೆ ತಕ್ಕ ಪ್ರತಿಫಲ ನಿನಗೆ ಸಿಕ್ಕಿದೆ. ತುಂಬಾ ಸಂತೋಷ ಆಗ್ತಿದೆ ಕಣ್ರಿ. ಎಷ್ಟೋ ಜನರ ಕೈಯಡಿಯಲ್ಲಿ ನೀವು ಹೋಗಿ ಕೆಲಸ ಮಾಡ್ತಿದ್ರಿ, ಆದ್ರೆ ಇವಾಗ ನಿಮ್ಮ ಕೈಯ ಕೆಳಗೆ ತುಂಬಾ ಜನರು ಕೆಲಸ ಮಾಡ್ತಿದ್ದಾರೆ. ಹೀಗೆ ಶಾರದಮ್ಮ ಸರಳ ರಮೇಶ್ನ ವಿಜಯವನ್ನು ನೋಡಿ ಸಂತೋಷಪಟ್ರು. ಹೀಗೆ ರೈಲ್ವೆ ಸ್ಟೇಷನಲ್ಲಿ ಕೂಡ ವ್ಯಾಪಾರ ಮಾಡಲು ಅಗ್ರಿಮೆಂಟ್ ಹಾಕಿಕೊಂಡು ಮುಂದಿನ ಹಂತಕ್ಕೆ ಹೋದ್ರು. ರಮೇಶ್ ಹೋಟೆಲಲ್ಲಿ ಮಾಡುವ ಪದಾರ್ಥವನ್ನು ಟ್ರೈನ್ನಲ್ಲಿ ಮಾರಾಟ ಮಾಡುವ ಮೂಲಕ ಎಷ್ಟೋ ಜನರಿಗೆ ಕೆಲಸವನ್ನು ಕಲ್ಪಿಸಿಕೊಟ್ರು. ಸಿರಪುರಂ ಎನ್ನುವ ಚಿಕ್ಕ ಗ್ರಾಮದಲ್ಲಿ ತುಂಬಾ ಬಡತನವನ್ನು ಹೊಂದಿರುವ ಒಂದು ಕುಟುಂಬ ಇತ್ತು. ಆ ಕುಟುಂಬದಲ್ಲಿ ಸೊಸೆ ಕಾವ್ಯ, ಮಗ ಸೀನು ಹಾಗೂ ಅತ್ತೆ ಸಾವಿತ್ರಿ ಮೂರ್ ಜನ ಇದ್ರು. ಅವರು ಮೂರ್ ಜನ ಕೆಲಸ ಮಾಡಿದ್ರೆ ಮಾತ್ರ ಮೂರೊತ್ತು ಊಟ ಮಾಡಕ್ಕಾಗುತ್ತೆ. ಅಮ್ಮ ಮಗ ಇಬ್ರು ಹೊಲದಲ್ಲಿ ಕೆಲಸ ಮಾಡ್ಕೊಂಡಿದ್ರು. ಆದರೆ ಕಾವ್ಯ ಮಾತ್ರ ಅವರ ಹಳ್ಳಿಯಿಂದ ಎರಡ್ ಕಿಲೋಮೀಟರ್ ದೂರದಲ್ಲಿರುವ ಒಂದು ಬೇಕರಿಯಲ್ಲಿ ಬರ್ಗರ್ನ ಮಾಡ್ತಾ ಇದ್ಲು. ಒಂದು ದಿನ ಹೊಲದಲ್ಲಿ ಅಮ್ಮ ಮಗ ಇಬ್ರು ಕೆಲಸ ಮಾಡ್ತಿರುವಾಗ, ಅಪ್ಪ ಸೀನು, ನಿನ್ ಹೆಂಡತಿ ಕೂಡ ನಮ್ ಜೊತೆನೆ ಹೊಲದಲ್ಲಿ ಕೆಲಸ ಮಾಡ್ಬೋದು. ಯಾಕೆ ಸುಮ್ನೆ ಅಷ್ಟು ದೂರ ಪಟ್ಟಣದಲ್ಲಿರುವ ಬೇಕರಿಯಲ್ಲಿ ಹೋಗಿ ಕಷ್ಟಪಟ್ಟು ಕೆಲಸ ಮಾಡ್ಬೇಕು? ಅಮ್ಮ, ಅವಳು ಮದುವೆಗೆ ಮುಂಚೆನೆ ಅಲ್ಲೇ ತಾನೇ ಕೆಲಸ ಮಾಡ್ತಿದ್ದಾಳೆ. ಅದು ಮಾತ್ರ ಅಲ್ಲ, ನಮ್ಮಿಬ್ರಕ್ಕಿಂತ ಅವಳೇ ಅಧಿಕ ಸಂಬಳನ ತಗೊಳ್ತಿದ್ದಾಳೆ. ಅವಳಿಗೆ ಈ ಹೊಲದ ಕೆಲಸ ಎಲ್ಲ ಬರೋದಿಲ್ಲ, ಅವಳು ಅಲ್ಲೇ ಕೆಲಸ ಮಾಡ್ಲಿ. ಹಾಗೆ ಅಂತ ಹೇಳ್ತಿರುವಾಗನೇ ಮಿಂಚು ಗುಡುಗಿನಿಂದ ಜೋರಾದ ಮಳೆನೂ ಬಂತು. ಅಯ್ಯಯ್ಯೋ, ಏನು ಇದು ದಿಢೀರಂತ ಹೀಗೆ ಮಳೆ ಬರ್ತಿದೆ? ಭಯ ಪಡ್ಬೇಡಿ ಅಮ್ಮ, ಮಳೆ ನಿಲ್ಲ ತನಕ ನಾವು ಆ ಮರದ ಕೆಳಗೆ ನಿಂತ್ಕೊಳ್ಳೋಣ ಬನ್ನಿ. ಹಾಗೆ ಅಂತ ಅವರಿಬ್ರು ಆ ಮರದ ಕೆಳಗೆ ಹೋಗಿ ನಿಂತ್ಕೊಂಡ್ರು. ಜೋರಾಗಿ ಗಾಳಿ ಬೀಸಿದ ಕಾರಣ ಅವ್ರು ನಿಂತಿದ್ದ ಮರ ಅವರ ಮೇಲೇನೆ ಬಿದ್ಬಿಡ್ತು. ಜೋರಾಗಿ ಇಬ್ರೂನು ಕಿರ್ಚ್ಕೊಂಡ್ರು. ಅದನ್ನು ನೋಡಿದ ಜನರು ಅಲ್ಲಿಗೆ ಬಂದು ಅವರಿಬ್ಬರನ್ನು ಕಾಪಾಡಿ ಅವರನ್ನು ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಸೇರ್ಸಿದ್ರು. ಈ ವಿಷಯ ತಿಳ್ಕೊಂಡ ಕಾವ್ಯ ಬರ್ಗರ್ ಮಾಡೋದನ್ನ ನಿಲ್ಸ್ಬಿಟ್ಟು ಅಂಗಡಿ ಓನರ್ ಜೊತೆ, ಸರ್, ನನ್ ಗಂಡ ಮತ್ತೆ ಅತ್ತೆ ಮೇಲೆ ಮರ ಬಿದ್ಬಿಟ್ಟು ಹಾಸ್ಪಿಟ್ಲಲ್ಲಿ ಸೇರ್ಸಿದಾರಂತೆ, ನನ್ಗೆ ಸ್ವಲ್ಪ ದುಡ್ಡು ಕೊಡಿ, ಮುಂದಿನ ತಿಂಗಳು ನನ್ನ ಸಂಬಳದಲ್ಲಿ ಇಟ್ಕೊಳ್ಳಿ ಹಾಗೆ ಅಂತ ಹಣನ ಕೇಳ್ಕೊಂಡು ಹಾಸ್ಪಿಟ್ಲಿಗೆ ಹೊರಟೋದ್ಲು. ಅತ್ತೆ ಮತ್ತೆ ಗಂಡನಿಗೂ ಕೈಕಾಲಿಗೆ ಬ್ಯಾಂಡೇಜ್ ಹಾಕಿ ಬೆಡ್ಡಲ್ಲಿ ಮಲಗಿಸಿದ್ರು. ಇವರಿಬ್ಬರ ಕೈಗೆ ತುಂಬಾ ಬಲವಾದ ಪೆಟ್ಟು ಬಿದ್ದಿದೆ, ಅದರಿಂದ ತುಂಬಾ ಡ್ಯಾಮೇಜ್ ಆಗಿದೆ. ಅವರು ಸ್ವಲ್ಪ ತಿಂಗಳು ರೆಸ್ಟ್ ಮಾಡಬೇಕು ಹಾಗೆ ಹೇಳಿ ಅವರಿಬ್ಬರನ್ನು ಮನೆಗೆ ಕಳಿಸಿದ್ರು ಡಾಕ್ಟರ್. ಇಬ್ಬರಿಗೂ ಎದ್ದೊಳಕ್ಕಾಗದೆ ತುಂಬಾನೇ ಬೇಜಾರ್ ಮಾಡ್ಕೊಂಡು, ಇಂಥ ಪರಿಸ್ಥಿತಿ ನಮಗೆ ಬರುತ್ತೆ ಅಂತ ನಾನು ಕನ್ಸಲ್ ಕೂಡ ಅಂದ್ಕೊಂಡಿರ್ಲಿಲ್ಲ. ಯಾಕಾದ್ರೂ ಹೋಗಿ ಆ ಮರದ ಕೆಳಗೆ ನಿಂತ್ಕೋಬಿಟ್ಟು ಅನ್ಸ್ತಾ ಇದೆ. ನಮಗೆ ತುಂಬಾ ಕಷ್ಟ ಬರುವಾಗ ಹೀಗೆಲ್ಲ ಅನ್ಸುತ್ತೆ ಅತ್ತೆ, ನೀವು ಯಾಕೆ ಸುಮ್ಮನೆ ಬೇಜಾರು ಮಾಡ್ತೀರಾ? ನೀವೇನು ಬೇಜಾರು ಮಾಡಬೇಡಿ. ಸುಮ್ಮನೆ ಯಾಕೆ ನಡೆದಿರೋ ವಿಚಾರ ಬಗ್ಗೆನೇ ಯೋಚನೆ ಮಾಡ್ಕೊಂಡಿದ್ದೀರಾ?
ಆದ್ರೆ ನಮ್ಮ ಮನೆ ಪರಿಸ್ಥಿತಿ ನೋಡುವಾಗ ತುಂಬಾನೇ ಭಯ ಆಗ್ತಿದೆ. ಅದೆಲ್ಲ ನೀವ್ ಯಾಕತ್ತೆ ಯೋಚನೆ ಮಾಡ್ತೀರಾ? ನಾನಿದ್ದೀನಲ್ವಾ? ಹಾಗೆ ಅಂತ ಹೇಳಿದ್ಲು ದಿವ್ಯಾ. ಮರುದಿನ ಬೆಳಿಗ್ಗೆ ಅವರಿಗೆ ಮಾಡಬೇಕಾದ ಕೆಲಸವನ್ನೆಲ್ಲ ಮಾಡಿ ಕೆಲ್ಸಕ್ಕೆ ಹೊರಟೋದ್ಲು. ಕೆಲ್ಸಕ್ಕೆ ಹೋಗಿ ಅಲ್ಲಿ ಹೀಗೆ ಯೋಚನೆ ಮಾಡಿದ್ಲು, ಇಲ್ಲಿ ನಾನು ತುಂಬಾ ದಿನದಿಂದ ಕೆಲಸ ಮಾಡ್ತಿದ್ದೀನಿ, ಆದ್ರೆ ಸಂಬಳ ಜಾಸ್ತಿ ಮಾಡಿಕೊಡಿ ಅಂತ ನಾನು ಕೇಳಲೇ ಇಲ್ಲ. ಇವಾಗ ಖರ್ಚು ಕೂಡ ಜಾಸ್ತಿ ಆಗಿದೆ. ಓನರ್ ಬರ್ಲಿ, ಬಂದ್ಮೇಲೆ ಸಂಬಳ ಜಾಸ್ತಿ ಮಾಡಿ ಕೊಡಿ ಅಂತ ನಾನೋಗಿ ಅವ್ರ ಜೊತೆ ಒಂದ್ಸಲ ಕೇಳಿ ಬರ್ತೀನಿ ಹಾಗೆ ಅಂತ ಬರ್ಗರ್ ಮಾಡ್ಕೊಂಡೇ ಯೋಚನೆ ಮಾಡ್ಕೊಂಡಿದ್ಲು. ಸ್ವಲ್ಪ ಹೊತ್ತಲ್ಲಿ ಓನರ್ ಕುಕ್ಕಿಂಗ್ ಸೆಕ್ಷನ್ಗೆ ಬಂದು, ಕಾವ್ಯ, ಇವತ್ತು ಟ್ವೆಂಟಿ ಪೀಸಸ್ ಬರ್ಗರ್ನ ಜಾಸ್ತಿ ಮಾಡು, ಆರ್ಡರ್ ಇದೆ. ಸರ್, ನಾನು ನಿಮ್ಮ ಜೊತೆ ಒಂದು ವಿಷಯ ಕೇಳಬೇಕು ಅಂತಿದ್ದೀನಿ. ಹಾಂ, ಏನು ಕೇಳು. ನಾನಿಲ್ಲಿ ತುಂಬ ದಿನದಿಂದ ಕೆಲಸ ಮಾಡ್ತಿದ್ದೀನಲ್ವಾ, ಯಾವತ್ತೂ ನಿಮ್ಮ ಜೊತೆ ಸಂಬಳ ಜಾಸ್ತಿ ಮಾಡಿ ಕೊಡಿ ಅಂತ ಕೇಳಲಿಲ್ಲ. ಆದರೆ ಇವಾಗ ಕೇಳೋ ಪರಿಸ್ಥಿತಿ ಬಂದಿದೆ. ಅದಕ್ಕೆ ಓನರ್ ಡಿಮ್ಯಾಂಡ್ ಮಾಡಿಕೊಂಡು, ಹಾಂ, ನಾನಿವಾಗ ನಿನಗೆ ಕೊಡೋ ಅಂಥ ಸಂಬಳನೇ ಜಾಸ್ತಿ, ಅದ್ರಲ್ಲಿ ಪುನಃ ಸಂಬಳ ಜಾಸ್ತಿ ಮಾಡು ಅಂದರೆ ಕೊಡೋಕ್ಕಾಗಲ್ಲ. ನನ್ನಿಂದಾನೇ ಅಲ್ವಾ ಸರ್ ಇಲ್ಲಿ ಬರ್ಗರಿಗೆ ಡಿಮ್ಯಾಂಡ್ ಜಾಸ್ತಿ ಆಗಿರೋದು? ಸಂಬಳ ಜಾಸ್ತಿ ಕೊಡೋದಿಲ್ಲ ಅಂದ್ರೆ ಏನರ್ಥ? ಹಾಂ, ನೀನು ಹೀಗೆ ತಿಳ್ಕೊಂಡಿದೀಯಾ? ನೀನಿಲ್ಲದಿದ್ರೆ ಏನು? ನೀನಿಲ್ಲದಿದ್ರೆ ಹತ್ತು ಜನ ಬರ್ತಾರೆ ನನ್ನ ಜೊತೆ ಕೆಲಸ ಮಾಡಲಿಕ್ಕೆ. ಏನೋ ಎಲ್ಲ ಕೆಲಸ ನಿನ್ನಿಂದನೇ ನಡೆಯೋ ರೀತಿ ಮಾತಾಡ್ತಿದೀಯಾ? ಇಷ್ಟ ಇದ್ರೆ ಕೆಲಸ ಮಾಡು, ಇಲ್ಲದಿದ್ರೆ ನಿನ್ ಜಾಗಕ್ಕೆ ಬೇರೆಯವರೇ ಬರ್ತಾರೆ. ಹೀಗೆ ಕಾವ್ಯನಿಗೆ ಮರ್ಯಾದೆನೇ ಕೊಡದೆ ಮಾತಾಡಿದ್ರು. ಅದಕ್ಕೆ ಕಾವ್ಯನಿಗೆ ಕೋಪ ಬಂದು ಕೆಲಸವನ್ನು ಅರ್ಧದಲ್ಲೇ ಬಿಟ್ಬಿಟ್ಟು, ಅವತ್ತು ನೀವು ನನಗೆ ಕೊಟ್ಟ ಹಣ ನಾನು ಇಷ್ಟಿನ ಕೆಲಸ ಮಾಡಿದ್ದಕ್ಕೆ ಸರಿಯಾಗೋಯ್ತು, ಇನ್ಮುಂದೆ ನಾನು ನಿಮ್ ಜೊತೆ ಕೆಲಸ ಮಾಡೋದಿಲ್ಲ ಹಾಗೆ ಅಂತ ಹೇಳಿ ಹೊರಗ್ ಬಂದ್ಲು. ಆ ದಿನ ಮಧ್ಯಾಹ್ನನೇ ಮನೆಗ್ ಬಂದ ಕಾರಣ, ಏನು ಇಷ್ಟು ಬೇಗ ಮನೆಗ್ ಬಂದ್ಬಿಟ್ಟೆ? ನಾನು ಇನ್ಮುಂದೆ ಅಲ್ಲಿ ಕೆಲಸ ಮಾಡೋದಿಲ್ಲ ಹಾಗೆ ಅಂತ ಎಲ್ಲ ನಡೆದ ವಿಚಾರವನ್ನು ಅವರ ಬಳಿ ಹೇಳಿದಾಗ ಅವರು ಅವಳಿಗೆ ಸಮಾಧಾನ ಮಾಡಿದ್ರು. ನಮ್ಮ ಈ ಪರಿಸ್ಥಿತಿಯಲ್ಲಿ ನೀನು ಅಲ್ಲಿ ಕೆಲಸ ಬಿಡೋದು ಸರಿ ಇಲ್ಲಮ್ಮ, ಪುನಃ ಹೋಗಿ ನಿನ್ನ ಓನರ್ ಜೊತೆ ಮಾತಾಡಿ ಕೆಲ್ಸಕ್ಕೆ ಸೇರ್ಕೋ. ನಾವು ಕೆಲಸ ಮಾಡೋ ಜಾಗದಲ್ಲಿ ನಮ್ಗೆ ಮರ್ಯಾದೆ ಸಿಗದಿದ್ರೆ ಅದು ಸರಿಯಾಗಲ್ಲತ್ತೆ. ನೀವು ಬೇಜಾರ್ ಮಾಡ್ಬೇಡಿ, ನಾನು ಬೇಗ ಕೆಲ್ಸನ ಹುಡ್ಕೋತೀನಿ ಹಾಗೆ ಅಂತ ಹೇಳಿದ್ಲು. ಹೀಗೆ ಸ್ವಲ್ಪ ದಿನಗಳು ಕಳೆಯಿತು. ಕಾವ್ಯನಿಗೆ ಯಾವ ಕೆಲ್ಸನೂ ಸಿಗ್ಲಿಲ್ಲ. ಒಂದು ದಿನ ಕಾವ್ಯ ಮಾರ್ಕೆಟಿಗೆ ಹೋಗಿ ಬರುವಾಗ ದಾರಿಯಲ್ಲಿ ಒಬ್ಬ ವ್ಯಕ್ತಿ ಅವಳನ್ನು ನೋಡಿ, ಇಲ್ ನೋಡಿ, ನೀವು ಪುನಃ ಬಂದು ಆ ಬೇಕರಿಯಲ್ಲಿ ಕೆಲಸ ಮಾಡಿ. ನೀವು ಕೆಲ್ಸಕ್ಕೆ ಬರದೆ ಆ ಬೇಕರಿಯಲ್ಲಿ ಬರ್ಗರ್ ಚೆನ್ನಾಗೇ ಇಲ್ಲ, ನಾವು ಅದಕ್ಕೇನೆ ಈ ವಿಲೇಜಿಂದ ಸಿಟಿಗೆ ಬರೋದು ಹಾಗೆ ಹೇಳಿ ಅಲ್ಲಿಂದ ಹೊರಟೋದ. ಇದನ್ನು ಕೇಳಿದ ಸೊಸೆ ತುಂಬಾ ಆಶ್ಚರ್ಯಪಟ್ಲು. ಹಾಗಾದ್ರೆ ನಾನ್ ಮಾಡೋಂಥ ಬರ್ಗರಿಗೆ ತುಂಬಾ ಡಿಮ್ಯಾಂಡ್ ಇದೆ ಅನ್ಸುತ್ತೆ. ನಾನು ನನ್ನ ಊರಲ್ಲೇ ಬರ್ಗರ್ ಮಾಡ್ಬೋದಲ್ವಾ? ಯಾಕೆ ಸಿಟಿಗೋಗಿ ಇನ್ನೊಬ್ಬರ ಅಂಗಡಿಯಲ್ಲಿ ಬರ್ಗರ್ ಮಾಡ್ಬೇಕು ಹಾಗೆ ಅಂತ ಚೆನ್ನಾಗಿ ಯೋಚನೆ ಮಾಡಿ ವಿಲೇಜಲ್ಲೇ ಒಂದು ಬರ್ಗರ್ ಶಾಪನ್ನು ಓಪನ್ ಮಾಡ್ಬೇಕು ಅಂತ ಅವಳು ಯೋಚನೆ ಮಾಡಿದ್ಲು. ಈ ವಿಚಾರವನ್ನು ಮನೆಯಲ್ಲಿ ಹೇಳಿದ್ರು, ಎಲ್ರೂ ಕೂಡ ಒಪ್ಕೊಂಡ್ರು. ಮರುದಿನದಿಂದಲೇ ಕಾವ್ಯ ಒಂದು ತಳ್ಳುಗಾಡಿಯಲ್ಲಿ ಕಡಿಮೆ ಬೆಲೆಗೆ ಬರ್ಗರನ್ನು ಮಾಡ್ಲಿಕ್ಕೆ ಶುರು ಮಾಡಿದ್ಲು. ಊರಿನ ಜನರು ಕೂಡ ಸಿಟಿಗೆ ಹೋಗದೆ ಅವಳ ಅಂಗಡಿಗೇನೆ ಬಂದು ಇಲ್ಲೇ ಬರ್ಗರ್ ಸಿಗುತ್ತೆ ಅಂತ ಸಂತೋಷದಿಂದ ತಿಂತಾ ಇದ್ರು. ಒಬ್ಬ ವ್ಯಕ್ತಿ ಬರ್ಗರ್ ಅನ್ನು ತಿಂದು, ನಾನು ಬೇರೆ ಬೇರೆ ಊರಿಗೆ ಹೋಗಿ ಬರ್ಗರ್ನ ತಿಂದಿದ್ದೀನಿ, ಆದ್ರೆ ಇಷ್ಟೊಂದು ಕಡಿಮೆ ಬೆಲೆಗೆ ಈ ಟೇಸ್ಟಲ್ಲಿ ಬರ್ಗರ್ ತಿಂದಿಲ್ಲ. ನಿಮ್ಮ ಬರ್ಗರ್ ತುಂಬಾ ಚೆನ್ನಾಗಿದೆ ಹಾಗೆ ಅಂತ ಹೇಳ್ಕೊಂಡು ಹೊರಟೋದ. ಹೀಗೆ ಹಳ್ಳಿಯಲ್ಲಿ ಬರ್ಗರ್ ಡಿಮ್ಯಾಂಡ್ ಜಾಸ್ತಿಯಾಗಿ ದಿನದಿಂದ ದಿನಕ್ಕೆ ಒಳ್ಳೆ ಲಾಭನೂ ಬಂತು. ಹಳ್ಳಿಯ ಬರ್ಗರ್ ತುಂಬಾ ಫೇಮಸ್ ಆದ ಕಾರಣ ಸಿಟಿಯಲ್ಲಿರುವ ಎಲ್ಲ ಅಂಗಡಿಗಳಿಗೂ ಡೆಲಿವರಿ ಆಗ್ತಾ ಇತ್ತು. ಅದರಿಂದ ದಿವ್ಯಾ ಸ್ವಲ್ಪ ಹೆಂಗಸರನ್ನು ಕೆಲಸಕ್ಕೆ ಸೇರಿಸ್ಕೊಂಡು ಅವರಿಗೂ ಕೂಡ ಕೆಲಸವನ್ನು ಕೊಟ್ಲು.